ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಭಾರ್ಗವಿಯನ್ನ ಬಿಡಿಸೋಕೆ ಶತಾಯಗತಾಯ ಪ್ರಯತ್ನ ಮಾಡ್ತಿದ್ದಾರೆ ಅರ್ಜುನ. ಹಾಗಿದ್ರೆ ಕೊನೆಗೂ ಜೈಲಿಂದ ಭಾರ್ಗವಿ ಬಿಡುಗಡೆಯಾಗಿ ವಾಪಸ್ ಮನೆಗೆ ಬಂದ್ಲ. ಏನಾಯ್ತು, ಏನ್ ಕಥ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಿ ಪಿ ಪಾಟೀಲ್ ಬೃಂದ ಕೃಪ ಕಟಾಕ್ಷದಿಂದ ಇವತ್ತು ನಿಜಕ್ಕೂ ಕೂಡ ಭಾರ್ಗವಿ ಮುಂದೆ ಗೆದ್ದು ಬೀಗ್ತಿದ್ದಾರೆ. ಇವತ್ತು ತನ್ನ ಅಕ್ಕನ ಕುತಂತ್ರಕ್ಕೆ ತಂಗಿ ಭಾರ್ಗವಿ ಜೈಲು ಪಾಲಾಗಿದ್ದಾರೆ. ಈ ಕಡೆ ಡೂಪ್ಲಿಕೇಟ್ ಸಂಧ್ಯಾ ಮನೆಗೆ ಬರ್ತದ್ದಾಗೆ ಮನೆಯ ಪರಿಸರವೇ ವಿಭಿನ್ನವಾಗ್ಬಿಟ್ಟದೆ. ಯಾಕಂದ್ರೆ ಜಿ ಪಿ ಪಾಟೀಲಿನ ಮುಂದೆ ಬೃಂದ ಮಾತೇ ನಡೆಯೋದು, ಬೃಂದಾದ ರಾಜ್ಯಭಾರ, ಬೃಂದಾನೇ ಮನೆ ರಾಣಿ ಅಂತೆಲ್ಲ ಪಟ್ಟಕ್ಕೇರಿಸ್ಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನಿರ್ಮಲಾ ಪಾಟೀಲ್ ಅವ್ರಿಗಂತೂ ಏನದು ಏನಾಗ್ತದೆ, ಇಲ್ಲಿ ಮನೆಯಿಂದ ಆಚೆ ಹೋಗೋಳು ಮಾತು ಕೇಳಬೇಕಾಯ್ತಿಲ್ಲ ಕೇಳಬೇಕಾಯ್ತಲ್ಲ ಅಂತ ಹೇಳಿ ತುಂಬ ಬೇಜಾರ ಆಗ್ಬಿಟ್ಟಿದೆ. ಬಟ್ ಅನಿವಾರ್ಯ ಜಿ ಪಿ ಪಾಟೀಲ್ಗೋಸ್ಕರ ಎಲ್ಲವನ್ನ ಕೂಡ ಒಪ್ಕೋಬೇಕಾಗಿದೆ, ಎಲ್ಲವನ್ನ ಕೂಡ ಸಹಿಸ್ಕೋಬೇಕಾಗಿದೆ. ಇತ್ತ ಕಡೆ ಸಂಧ್ಯಾ ಕೃಪ ಕಟಾಕ್ಷದಿಂದ ಬೃಂದ ತನ್ನ ಆಟವನ್ನ ಶುರು ಮಾಡ್ಕೊಂಡಿದ್ದಾಳೆ. ಇಲ್ಲಿ ಬೃಂದಾಗೆ ನಿಜಕ್ಕೂ ಕೂಡ ಜಿ ಪಿ ಪಾಟೀಲ್ ಫಿದಾ ಆಗ್ಬಿಟ್ಟಿದ್ದಾರೆ. ಎಂದು ಕೂಡ ನಾನೇ ಹುಡುಕಿದ್ರು ಇಂಥ ಸೊಸೆ ಸಿಗ್ತಾ ಇರ್ಲಿಲ್ವೇನೋ ಅನ್ನೋಷ್ಟ್ರ ಮಟ್ಟಿಗೆ ಬೃಂದ ಹಾಗೆ ನಿಜಕ್ಕೂ ಕೂಡ ಸೋತ್ ಬಿಟ್ಟಿದ್ದಾರೆ ಜಿ ಪಿ ಪಾಟೀಲ್ ಅಂತಾನೆ ಹೇಳ್ಬೋದು. ಜೊತೆಗೆ ಈ ಕಡೆ ಡೂಪ್ಲಿಕೇಟ್ ಸಂಧ್ಯಾಗೆ ತುಂಬಾ ಚೆನ್ನಾಗಿ ಟ್ರೈನ್ ಮಾಡಿದಾಳೆ ಬೃಂದ. ಹಾಗಾಗಿ ಸಂಧ್ಯಾ ಆಗಿ ನಾಟಕ ಮಾಡೋದಕ್ಕೆ ಡೂಪ್ಲಿಕೇಟ್ ಸಂಧ್ಯಾ ತುಂಬಾ ಚೆನ್ನಾಗಿ ಪ್ರಿಪೇರ್ ಆಗಿ ಮನೆಗೆ ಬಂದಿದ್ದಾಳೆ. ಆದ್ರೆ ಟೀ ಕಾಫಿನೂ ಕೂಡ ಮಾಡೋಕ್ ಬರ್ದಿರೋ ಸಂಧ್ಯಾ ಇವತ್ತು ಎಲ್ರಿಗೂ ಕೂಡ ಟೀ ಕಾಫಿ ಮಾಡ್ಕೊಡ್ಬೇಕಾಗಿದೆ. ಈ ಕಡೆ ಶ್ರೀಮಂತ್ ಅವರಂತೂ ಟೀ ಮಾಡ್ಕೊಂಡ್ ಬಾ ಅಂತ ಹೇಳಿದ್ರೆ ಕಷಾಯ ಮಾಡ್ಕೊಂಡ್ ಬಂದಾಗೆ ತಂದು ಕೊಡ್ತಾಳೆ. ಇತ್ತ ಕಡೆ ಏನಿದು ಟೀನಾ, ನಾನು ಕೇಳಿದ್ದು ಇಂಥ ಟೀನಾ ಅಂತ ಹೇಳಿದಾಗ ಯಾರು ಟೀ ಮಾಡ್ಕೊಂಡು ಬಂದಿರೋದು, ಕಾಫಿ ಕುಡಿದ್ರೆ ಅದು ಟೀ ಥರ ಇರಲ್ಲ ಕಾಫಿನೇ ಅಂತ ಹೇಳ್ತಿದ್ದಾಳೆ. ನಾನು ನಿನ್ನ ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳ್ದ, ಟೀ ತಾನೇ, ಟೀ ಕುಡಿದ್ರೆ ಇರೋ ಟೆನ್ಷನ್ ಎಲ್ಲ ದೂರ ಆಗ್ಬಿಡತ್ತೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಶ್ರೀಮಂತವರು. ಜೊತೆಗೆ ನಮ್ಮ ಅರ್ಜುನ್ ನೋಡಿದ್ರೆ ನಿನ್ನನ್ನು ಸಾಫ್ಟ್ ಹಾಗೆ ಹೀಗೆ ಅಂತಿದ್ದ, ಆದರೆ ನೀನು ನೋಡಿದ್ರೆ ಎಷ್ಟರ ಮಟ್ಟಿಗೆ ಬಿಹೇವ್ ಮಾಡ್ತಿದ್ಯಲ್ಲ ಅಂತ ಹೇಳಿ ಹೇಳ್ತಾರೆ. ಜೊತೆಗೆ ಇಲ್ಲಿ ಡೂಪ್ಲಿಕೇಟ್ ಸಂಧ್ಯಾ ಅಂತೂ ತುಂಬಾನೇ ಜೋರಾಗಿದ್ದಾಳೆ. ಸಂಧ್ಯಾ ಇದ್ದಂಥ ಸಾಫ್ಟ್ನೆಸ್ ಖಂಡಿತವಾಗ್ಲೂ ಈಕೆಗೆ ಇಲ್ಲ, ಸಂಧ್ಯಾಗೆ ಆಪೋಸಿಟ್ ಅಂತಾನೆ ಹೇಳ್ಬೋದು. ಮುಖ ಏನೋ ಆ ರೀತಿ ಇದೆ, ಬಟ್ ನಡವಳಿಕೆ ಅಂತೂ ಸಂಪೂರ್ಣವಾಗಿ ವಿಭಿನ್ನ ಅಂತ ಹೇಳ್ಬೋದು. ಇದು ನಿಜಕ್ಕೂ ಕೂಡ ಶ್ರೀಮಂತ್ ಅವ್ರಿಗೂ ಅಚ್ಚರಿ ತರಿಸ್ತದೆ. ಅದರ ನಡುವೆ ಇಲ್ಲಿ ಡೂಪ್ಲಿಕೇಟ್ ಸಂಧ್ಯಾ ಶ್ರೀಮಂತ್ ಅವ್ರಿಗೆ ಆವಾಜ್ ಹಾಕಕ್ಕೆ ಮುಂದಾಗ್ತದಾಗನೆ ಅಲ್ಲಿಗೆ ಅರ್ಜುನ್ ಎಂಟ್ರಿ ಕೊಡ್ತಾರೆ. ಏನಾಯ್ತು ಮಾವ ಏನು ಅಂದ ತಕ್ಷಣ ಈ ಕಡೆ ಆಲ್ರೆಡಿ ಸಂಧ್ಯಾ ಆಗಿ ಬದಲಾಗೋಕೆ ಶುರು ಆಗಿದ್ದಾಳೆ ರೂಪ. ಈ ಕಡೆ ಅದು ಅರ್ಜುನ್, ನೀನು ಏನೋ ಹೇಳಿದೆ ಸಂಧ್ಯಾ ಹಾಗೆ ಹೀಗೆ, ಅವಳು ತುಂಬ ಚೆನ್ನಾಗಿ ಕಾಫಿ ಟೀ ಮಾಡ್ತಾಳೆ, ಅಡುಗೆ ಅಂತೂ ಸೂಪರ್ಬಾಗಿ ಮಾಡ್ತಾಳೆ ಅಂತ, ಇವಾಗ ನೋಡಿದ್ರೆ ಇವಳು ಮಾಡ್ಕೊಂಡು ಬಂದಿರೋ ಟೀ ಕಾಫಿ ಅಂತ ಹೇಳೋಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಇಲ್ಲಿ ಏನಾಯ್ತು ಸಂಧ್ಯಾ ಅಂತ ಹೇಳಿ ಅರ್ಜುನ್ ಕೇಳಿದಕ್ಕೆ, ಅದು ನಾನು ಇವ್ರು ಕೇಳಿದಾಗೆ ಮಾಡ್ಕೊಂಡು ಬಂದ್ರು ಕೂಡ ಹಾಗೆ ಹಿಂಗೆ ಅಂತ ಹೇಳಿ ನನ್ನ ಮೇಲೆ ಸುಮ್ಮನೆ ಬೈತಿದ್ದಾರೆ, ಹಾಗೆ ಹೀಗೆ ಅಂತ ಹೇಳಿ ನಾಟಕ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾಳೆ. ಈ ಕಡೆ ಅದು ಹಾಗಲ್ಲ ಅರ್ಜುನ್ ಅಂತ ಹೇಳಿ ಶ್ರೀಮಂತ್ ಅವರು ಕನ್ವೆ ಕನ್ವಿನ್ಸ್ ಮಾಡೋಕೆ ಅರ್ಜುನ ಮುಂದಾಗ್ತಾರೆ. ಬಟ್ ಹಾಗೆ ಕಣ್ಸನೆ ಮಾಡ್ತಾರೆ ಮಾವಂಗೆ ಅರ್ಜುನ್. ನಂತರ ಹೌದು ಸಂಧ್ಯಾ, ನೀನು ಇಷ್ಟು ದಿನ ಎಲ್ಲಿದ್ದೆ, ಏನು ಮಾಡ್ತಿದ್ದೆ ಅಂತೆಲ್ಲ ಕೇಳಿದಾಗ ಅದು ನಾನು ಕೋಮಾದಲ್ಲಿದ್ದೆ ಅಂತ ಹೇಳ್ತಾರೆ. ಆದರೂ ಕೂಡ ನಿನ್ನ ಮೇಲೆ ಈ ರೀತಿ ಆಗಿದೆ ಅಂತ ಗೊತ್ತಾಗಿದ್ದಿದ್ರೆ ನೀನು ಯಾಕೆ ಅಪ್ಪನಿಗೆ ಕಾಲ್ ಮಾಡಿದ್ದು, ನಮಗೆ ಕಾಲ್ ಮಾಡಬಹುದಿತ್ತಲ್ವಾ, ನನಗೋ ಭಾರ್ಗವಿನೋ, ಅದನ್ನು ಬಿಟ್ಟು ನೀನು ಯಾಕೆ ಅಪ್ಪಂಗೆ ಈ ರೀತಿ ಕಾಲ್ ಮಾಡ್ದೆ ಅಂತ ಪ್ರಶ್ನೆ ಮಾಡಿದಾಗ ಈ ಕಡೆ ಏನು ಹೇಳಬೇಕು ಮಾಡಬೇಕು ಒಂದು ಕೂಡ ಇಲ್ಲಿ ಸಂಧ್ಯಾಗೆ ಗೊತ್ತಾಗ್ತಿಲ್ಲ. ಹಾಗಾಗಿ ಇಲ್ಲಿ ಏನು ಮಾಡೋದು ಅಂತ ತೋಚದೆ ಬೃಂದ ಹೇಳ್ಕೊಟ್ಟಾಗೆ ಡ್ರಾಮಾ ಮಾಡೋಕೆ ಮುಂದಾಗ್ತದಾಳೆ. ತಲೆ ಇಟ್ಕೊಂಡ್ಬಿಡ್ತಾಳೆ, ನನಗೇನು ಕೂಡ ನೆನಪಾಗ್ತಿಲ್ಲ, ನಾನು ಏನು ಮಾಡಲಿ, ಏನಾಯಿತು ಏನು ಅಂತಾನೆ ನಂಗೆ ಸರಿಯಾಗಿ ಗೊತ್ತಾಗ್ತಿಲ್ಲ ಅಂತ. ಆಗ ಇಲ್ಲಿ ಅರ್ಜುನ, ಹೌದಾ ನಿನಗೆ ಅದು ಗೊತ್ತಾಗಿಲ್ಲ ಅಂದಮೇಲೆ ಅಪ್ಪಂಗೆ ಕಾಲ್ ಮಾಡಬೇಕು ಅಂತ ಮಾತ್ರ ಗೊತ್ತಾಯ್ತಾ, ನಿನ್ನ ಮೇಲೆ ಅಟ್ಯಾಕ್ ಆದಾಗ ನೀನು ಇಲ್ಲಿಗೆ ಬರಬೇಕಾಗತ್ತಲ್ವ, ಬೇರೆ ಕಡೆ ಯಾಕೆ ಹೋದೆ, ಹೀಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಅರ್ಜುನ್ ಪ್ರಶ್ನೆ ಮಾಡೋಕೆ ಮುಂದಾಗ್ತದಾಗೇನೆ ಸಂಧ್ಯಾ ಏನೇನು ಸಿಕ್ಕಿ ಬಿದ್ಲು ಅನ್ಕೋಬೇಕು. ಅಷ್ಟರಲ್ಲಿ ಅಲ್ಲಿಗೆ ಬೃಂದ ಸಂಧ್ಯಾ ಅಂತ ಬಂದದ್ದ ಅಲ್ಲಿ ಮಾವ ಕರೀತಿದ್ದಾರೆ, ನಡಿ ಅಂತ ಹೇಳಿ ಕರ್ತ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಅರ್ಜುನ್ಗೆ ಸಂಧ್ಯಾ ಮೇಲೆ ನಿಜಕ್ಕೂ ಕೂಡ ಡೌಟ್ ಜಾಸ್ತಿ ಆಗ್ತದೆ. ಆತ ಕಡೆ ಸಂಧ್ಯಾ ವಿಷಯವನ್ನೇ ಭಾರ್ಗವಿ ಹತ್ರ ಬಂದು ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ಕೂಡ ಮಾತನಾಡ್ತಿದ್ದಾರೆ. ಸಂಧ್ಯಾ ಸತ್ತಿದ್ದಾಳೆ, ನಾನು ಎಲ್ಲಾ ರೀತಿಯ ಫೋರೆನ್ಸಿಕ್ ರಿಪೋರ್ಟ್ ಎಲ್ಲವನ್ನ ಕೂಡ ನೋಡಿದೆ, ನಿಜಕ್ಕೂ ಕೂಡ ಅವಳು ಯಾವುದೇ ರೀತಿಯಲ್ಲೂ ಕೂಡ ಬದುಕಿರುವುದಕ್ಕೆ ಸಾಧ್ಯ ಇಲ್ಲ, ನಿಜಕ್ಕೂ ಅವಳ ಡೆತ್ ರಿಪೋರ್ಟ್ ಎಲ್ಲವೂ ಕೂಡ ಇದೆ, ಖಂಡಿತ ಅವಳು ಸತ್ತು ಹೋಗಿದ್ದಾಳೆ, ಬಟ್ ಈಗ ಹೇಗೆ ಬದುಕಿ ಬಂದಿದ್ದಾಳೆ ಅನ್ನೋದೇ ಅಚ್ಚರಿ ಆಗ್ತದೆ ಅಂದಾಗ ಅವಳು ಸಂಧ್ಯಾ ಥರ ಇದು ಮಾತ್ರಕ್ಕೆ ಆಕೆ ಸಂಧ್ಯಾನೇ ಅನ್ನೋದೇ ಅನುಮಾನ ಇದೆ, ಅದನ್ನ ನಾನು ತಿಳ್ಕೋಬೇಕು ಅಂದ್ರೆ ಹೊರಗಡೆ ಬರಬೇಕಾಗತ್ತೆ ಅಂತ ಭಾರ್ಗವಿ ಹೇಳ್ತಿದ್ದಾಳೆ. ಅದಕ್ಕೆ ಇನ್ಸ್ಪೆಕ್ಟರ್ ಪ್ರತಾಪ್ ಅವರು, ನೀವು ಅಷ್ಟು ಸುಲಭಕ್ಕೆ ಹೊರಗಡೆ ಬರುವುದು ಆಗೋದಿಲ್ಲ ಮೇಡಮ್, ಯಾಕಂದ್ರೆ ಜೆ ಪಿ ಪಾಟೀಲ್ ಖಂಡಿತವಾಗ್ಲೂ ನಿಮ್ಮನ್ನ ಅಷ್ಟು ಸುಲಭಕ್ಕೆ ಹೊರಗಡೆ ಬರುವುದಕ್ಕೆ ಬಿಟ್ಕೊಡ್ತಾರೆ, ಜೊತೆಗೆ ಅವರ ವಿರುದ್ಧವಾಗಿ ಯಾವ ಲಾಯರ್ ಬಂದು ನಿಮ್ಮನ್ನ ಬಿಡಿಸ್ಕೋತಾರೆ ಅಂತ ಕೂಡ ಇನ್ಸ್ಪೆಕ್ಟರ್ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಒಂದು ಪಿಕ್ ಪಾಕೆಟ್ ಕೇಸಲ್ಲಿ ಆ ರೂಪ ಲವರ್ ಯಾರಿದಾರೋ ಅವನನ್ನೇ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಈತ ಪಿಕ್ ಪಾಕೆಟ್ ಮಾಡಿದಾನೆ ಅನ್ನೋ ಅನುಮಾನ ಇದೆ, ಸಿ ಸಿ ಟಿವಿ ಫುಟೇಜಲ್ಲಿ ನೋಡಿದಾಗ ಅವನೊಬ್ಬನೇ ಅಲ್ಲಿ ಕಾಣಿಸ್ಕೊಂಡಿದ್ದು ಅಂದಾಗ ಅಯ್ಯೋ ಏನಿದು ಈ ರೀತಿ ಕಾಣಿಸ್ಕೊಂಡದ್ ಮಾತ್ರಕ್ಕೆ ನಮ್ಮನ್ನೇ ಅಪರಾಧಿಗಳು ಅಂತ ಹೇಳಿ ಕರ್ಕೊಂಡು ಬಂದ್ಬಿಡೋದಾ, ನಾವು ಅಮಾಯಕರು ಹಾಗೆ ಹೀಗೆ ಅಂತಿರ್ತಾರೆ. ಅಷ್ಟರಲ್ಲಿ ಇನ್ಸ್ಪೆಕ್ಟರ್ ಪ್ರತಾಪ್ ಸಂಧ್ಯಾ ಕೇಸ್ ಇದ್ದಂತ ಒಂದು ಫೈಲನ್ನ ಕೆಳಗಡೆ ಬೀಳಿಸ್ತಾರೆ. ಆಗ ಫೋಟೋ ಕೆಳಗಡೆ ಬೀಳುತ್ತೆ. ಫೋಟೋನ ಎತ್ಕೋತಾನೆ ಆತ. ಎತ್ಕೊಂಡಿದ್ದೆ ಶಾಕ್ ಆಗ್ತಾರೆ. ಯಾಕೆ ನಿನ್ಗೆ ಅವಳು ಗೊತ್ತಾ ಅಂತ ಇನ್ಸ್ಪೆಕ್ಟರ್ ಕೇಳಿದಕ್ಕೆ ಇಲ್ಲಪ್ಪ ನನಗೆ ಗೊತ್ತೇ ಇಲ್ಲ ಅಂತ ಡ್ರಾಮಾ ಮಾಡ್ಬಿಡ್ತಾರೆ. Because already lover ರೂಪ ಎಲ್ಲ ವಿಷಯನೂ ಕೂಡ ಆತನಿಗೆ ಹೇಳಿರುವುದರಿಂದ ಆತ ಗೊತ್ತಿಲ್ಲ ಅಂತಾನೆ ಹೇಳ್ತಾರೆ. ನಂತರ ಇಲ್ಲಿ ಇನ್ಸ್ಪೆಕ್ಟರ್ ಪ್ರತಾಪ್ ಇವನ ಅಡ್ರೆಸ್, ಫೋನ್ ನಂಬರ್ ಎಲ್ಲಾನು ಕೂಡ ತೆಗೆದುಕೊಂಡು ಇವನ್ನ ಕಳಿಸ್ಬಿಡಿ ಅಂತ ಕೂಡ ತಿಳಿಸ್ತಾರೆ. ನಂತರ ಆತ ಕಡೆ ಅರ್ಜುನ್ ಎಲ್ಲ ಲಾಯರ್ಸ್ಗಳ ಹತ್ರ ಹೋಗಿ ತನ್ನ ಫ್ರೆಂಡ್ ಲಾಯರ್ಸ್ಗಳ ಹತ್ರ ಹೋಗಿ ಭಾರ್ಗವಿ ಕೇಸನ್ನ ತಗೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ. ಬಟ್ ಯಾವೊಬ್ಬ ಸ್ನೇಹಿತರು ಕೂಡ ಇಲ್ಲಿ ಅರ್ಜುನ ಆ, ಹೇಳಿದ್ರು ಕೂಡ ಅವರ ತಂದೆ ವಿರುದ್ಧ ಹೋಗಿ ಕೇಸ್ ತಗೊಳ್ಳೋದಕ್ಕೆ ಮುಂದಾಗ್ತಿಲ್ಲ. ಇಲ್ಲಿ ಬೇರೆ ಲಾಯರ್ ಇದ್ರೆ ಕೇಸ್ ತಗೋಬೋದಿತ್ತು, ನಿಮ್ಮ ತಂದೆ ಜೆ ಪಿ ಪಾಟೀಲ್ ಅವ್ರ ಮುಂದೆ ನಿಂತು ನಾವು ವಾದ ಮಾಡೋಕ್ಕಾಗತ್ತಾ? ಖಂಡಿತ ಅಸಾಧ್ಯ ಅಂತಾನೆ ಹೇಳ್ತಿದ್ದಾರೆ. ಈ ಕಡೆ ರವೀಂದ್ರ ಭಟ್ಕಳ್ ಅವರು ಕೂಡ ತುಂಬಾ ಜನಗಳ ಲಾಯರ್ ಹತ್ರ ಹೋಗಿ ಹೋಗಿ ವಿಚಾರ ಮಾಡ್ತಿದ್ದಾರೆ, ಬಟ್ ಯಾರೊಬ್ರು ಕೂಡ ಒಪ್ಕೋತಾ ಇಲ್ಲ. ಈ ಕಡೆ ಸೀತಾರ ಶಕ್ತಿ ಪ್ರಸಾದ್ ಅವರು ಮನೆಯವರು ಎಲ್ಲರೂ ಕೂಡ ಕುತ್ಕೊಂಡು ಜಯಂತ್ ಮತ್ತೆ ರುದ್ರ ಅವ್ರ ಹತ್ರ ಇನ್ನೇನು ಎಲ್ಲ ಸಮಸ್ಯೆ ಕೂಡ ಬಗೆಹರಿತಲ್ಲ, ಕೊನೆಗೂ ಕೂಡ ನಮ್ಮ ಸೊಸೆನ ಮನೆ ಕಳಿಸ್ಕೊಡಿ ಅಂತ ಹೇಳ್ತಿದ್ದಾರೆ. ಈಗ ನಿಮ್ಗೆ ಸಮಾಧಾನ ಆಯ್ತಲ್ವಾ, ವಿಕ್ಕಿ ತಪ್ಪು ಮಾಡಿಲ್ಲ ಅನ್ನೋದು ಗೊತ್ತಾಯ್ತಲ್ಲ ಅಂದಾಗ ವಿಕ್ಕಿ ತಪ್ಪು ಮಾಡ್ತಾನೆ ಅಂತ ಭಾರ್ಗವಿ ಹೇಳಿದ್ದು, ಬಟ್ ಇವತ್ತು ಅವ್ನು ತಪ್ಪು ಮಾಡಿಲ್ಲ, ನೀವ್ ತಪ್ಪು ಮಾಡಿದ್ರ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನಿಮ್ಮ ಮನೆಗೆ ನಮ್ಮ ಮನೆ ಮಗಳನ್ನ ಕಳಿಸ್ಕೊಡೋದು ಭಯ ಆಗ್ತದೆ ನಮ್ಗೆ ಅಂತ ಹೇಳಿದಾಗ ಈ ಕಡೆ ವಿಕ್ಕಿ ಹೌದಾ, ಹಾಗಿದ್ರೆ ಸರಿ ಬಿಡಿ, ನಿಮ್ಮ ಮಗಳನ್ನ ನಿಮ್ಮ ಮನೇಲೇ ಇರಿಸ್ಕೊಳ್ಳಿ ಹಾಗೆ ಹೀಗೆ ಅಂತ ಹೇಳ್ಬಿಡ್ತಾರೆ. ಆಗ ಸೀತಾರವರು ಏನ್ ಮಾತಾಡ್ತಿದ್ಯಾ ವಿಕ್ಕಿ, ಅವ್ರಿಗೆ ಭಯ ಇರತ್ತಲ್ವಾ, ಹಾಗಾಗಿ ಅವ್ರು ಆ ರೀತಿ ಮಾತಾಡ್ತಿದ್ದಾರೆ ನೋಡಿ, ನಾನು ತಪ್ಪು ಮಾಡಿಲ್ಲ ಅನ್ನೋದಕ್ಕೆ ಹೊರಗಡೆ ಇದ್ದೀನಿ, ಅದಕ್ಕೆ ಭಾರ್ಗವಿ ಜೈಲಲ್ಲಿರುವುದು ಅಂತ ಹೇಳ್ತಾರೆ. ಈ ಕಡೆ ಬೃಂದಾ ಜಿ ಪಿ ಪಾಟೀಲ್ ಕೂಡ ಅದನ್ನೇ ಹೇಳ್ತಿದ್ದಾರೆ. ಈ ಕಡೆ ಭಾರ್ಗವಿ ಆ, ಸಂಧ್ಯಾ ವಿಷಯದಲ್ಲಿ ತಪ್ಪು ಮಾಡಿರುವುದರಿಂದಾನೇ ತಾನೇ ಜೈಲಲ್ಲಿರುವುದು, ನಿಜಕ್ಕೂ ಕೂಡ ದುಡ್ಡಿನ ಆಸೆಗೆ ಸಂಧ್ಯಾ ಈ ರೀತಿ ಮಾಡಿದ್ದು ಅಂತ. ಅದಕ್ಕೆ ರುದ್ರ ಮತ್ತೆ ಜಯಂತ್ ಅವರು ಆದ್ರೆ ಭಾರ್ಗವಿ ಏನು ತಪ್ಪು ಮಾಡಿಲ್ಲ ಅಲ್ವಾ ಅಂತಾನೆ ಹೇಳ್ತಾರೆ. ಇದರ ನಡುವೆ ಭಾರ್ಗವಿಯನ್ನ ಯಾರು ಬಿಡಿಸ್ಕೊಂಡು ಬರುವುದು, ಖಂಡಿತ ಅವಳಂತೂ ಆಚೆ ಬರುವುದಿಲ್ಲ, ಆ ನೀವು ಏನು ಯೋಚನೆ ಮಾಡಬೇಡಿ, ವಿಕೆಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಹೇಳಿ ಸಿತಾರವರು ಕೂಡ ಹೇಳ್ತಾರೆ. ಆಗ ಶಕುಂತಲವರು ಬಂದಿದ್ದೆ ಕೊನೆಗೂ ಕೂಡ ಪಿತೂರಿ ಮಾಡಿ ಆ ಅಮಾಯಕ ಭಾರ್ಗವಿಯನ್ನ ಜೈಲಿಗೆ ಕಳಿಸ್ಬಿಟ್ರಿ ಅಲ್ವಾ ನೀವೆಲ್ಲ ಸೇರ್ಕೊಂಡು ಅಂತ ಶಕುಂತಲ್ ಅವರು ಹೇಳ್ತಾ ಇದ್ರೆ, ಏನು ನೀನ್ ಬಿಡಿಸ್ಕೊಂಡ್ ಬರೋಕ್ಕಾಗತ್ತಾ? ಖಂಡಿತವಾಗ್ಲೂ ನೀನ್ ಎಲ್ಲಿ ಬಿಡಿಸ್ಕೊಂಡ್ ಬರಕ್ ಆಗತ್ತೆ, ಖಂಡಿತ ನೀನಂತೂ ಬಿಡಿಸ್ಕೊಂಡು ಬರೋಕ್ಕಾಗಲ್ಲ, ಯಾಕಂದ್ರೆ ಮಗನ್ ಮಾತು ಕೊಟ್ಟಿದ್ಯಲ್ಲ ನೀನು ಅಂತ ಹೇಳ್ತಾರೆ. ಈ ಕಡೆ ಯಾಕೆ ನಾನು ಬಿಡಿಸ್ಕೊಂಡು ಬರುವುದಿಲ್ಲ, ಖಂಡಿತ ಭಾರ್ಗವಿಯನ್ನ ನಾನೇ ಹೋರಾಡಿ ಹೊರಗಡೆ ಕರ್ಕೊಂಡು ಬರ್ತೀನಿ ಅಂದಾಗ ನೀನ್ ನನ್ ಕೊಟ್ಟ ಮಾತನ್ನ ಮೀರ್ಬೋದು, ಆದ್ರೆ ಗಂಡನ್ ಕೊಟ್ಟ ಮಾತನ್ನ ಮೀರೋಕ್ಕಾಗತ್ತಾ ಅಂತ ಕೂಡ ಹೇಳ್ತಾರೆ. ಈ ಕಡೆ ಜಿ ಪಿ ಪಾಟೀಲ್ ಈ ಕಡೆ ಏನ್ ಮಾಡ್ಬೇಕು ಅಂತ ಶಕುಂತಲಾ ಅವ್ರಿಗೆ ತೋಚ್ತಾ ಇಲ್ಲ. ಈ ಕಡೆ ಬೃಂದ ಅಂತೂ ಯಾವುದೇ ಕಾರಣಕ್ಕೂ ಕೂಡ ಭಾರ್ಗವಿ ಹೊರಗಡೆ ಬರೋಕ್ ಸಾಧ್ಯ ಇಲ್ಲ ಅಂತ ಹೇಳಿ ಈ ಕಡೆ ಅಜ್ಜಿ ಹತ್ರ ಏನ್ ನಡೆಯುತ್ತೆ, ಅಜ್ಜಿ ಮನೇಲೇ ಇರ್ಬೇಕಾಗತ್ತೆ, ಯಾವ ಕೇಸನ್ನ ತಗೊಳಕ್ಕಾಗತ್ತಾ, ಈ ರೀತಿ ಮಾವನ್ ಮುಂದೆ ಹೋದ್ರೆ ಖಂಡಿತವಾಗ್ಲೂ ಮನೆಯಿಂದ ಆಚೆ ಹೋಗ್ಬೇಕಾಗತ್ತೆ ಅಂತ ಕೂಡ ಹೇಳಿದಾಗ, ನೋಡು ನಿನ್ ಮುಂದೆನೆ ಈ ಬೃಂದ ನನ್ನ ಮನೆಯಲ್ಲೇ ಇದ್ಕೊಂಡು ನನ್ನ ಬಗ್ಗೆನೇ ಎಲ್ಲ ಮಾತಾಡ್ತಿದ್ದಾಳೆ, ಮನೆಯಿಂದ ಆಚೆ ಹೋಗೋ ಮಾತಾಡ್ತಿದ್ದಾಳೆ, ಹಾಕೋ ಮಾತಾಡ್ತಿದ್ದಾಳೆ ಅಂಥದ್ರಲ್ಲಿ ನಿನ್ನನ್ನು ಅವಳು ಸುಮ್ಮನೆ ಬಿಡ್ತಾಳೆ, ಇವ್ರ ವಿಷಯದಲ್ಲಿ ಹುಷಾರಾಗಿರು ಜೆ ಪಿ ಅಂತ ಹೇಳಿ ಶಕುಂತಲ ಹೇಳಿ ಹೋಗ್ತಾರೆ. ನಂತರ ಈತ ಕಡೆ ವಿಕ್ಕಿ ಪಾಪ ಅವ್ರ ಅಪ್ಪ ಬಿಡಿಸ್ಕೊಂಡು ಬರ್ಬಹುದೇನೋ ಅಂದಾಗ ಈ ಕಡೆ ಜೆ ಪಿ ಆಲ್ರೆಡಿ ಅವನ ಬಾರ್ ಕೌನ್ಸಿಲ್ ಮೆಂಬರ್ಶಿಪ್ ಕೂಡ ಒಂದು ಕೇಸಲ್ಲಿ ಕ್ಯಾನ್ಸಲ್ ಮಾಡಿದೀನಿ ಅಂತ ಕೇಕೆ ಹಾಕ್ತಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ಕೇಕೆ ಹಾಕ್ತಿದ್ದಾರೆ. ಕೊನೆಗೂ ಕೂಡ ಆ ಕಡೆ ಭಾರ್ಗವಿಯನ್ನ ಹಿಯರಿಂಗ್ ಡೇಟ್ ಬಂತು ಅಂತ ಹೇಳಿ ಕೋರ್ಟ್ಗೆ ಕರ್ಕೊಂಡು ಬಂದಿದ್ದಾರೆ. ಯಾವುದೇ ಲಾಯರ್ ಕೂಡ ಇಲ್ಲ. ಈ ಕಡೆ ರವೀಂದ್ರ ಅವರು ಹೋಗಿದ್ದೆ ತನ್ನ ಮಗಳ ಹತ್ರ, ಯಾರು ಕೂಡ ಕೇಸನ್ನ ತಗೊಳ್ಳೋಕೆ ಒಪ್ಕೋತಿಲ್ಲ ಮಗಳೇ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾರ್ಗವಿಗೆ ಏನ್ ಮಾಡ್ಬೇಕು ತೋಚ್ತಾ ಇಲ್ಲ. ಆದ್ರೆ ಖಡಕ್ ಎಂಟ್ರಿ ಕೊಡೋದ್ರ ಮುಖಾಂತರ ತನ್ನ ಹೆಂಡತಿಗೆ ತಾನೇ ಬೇಲ್ ಕೊಡಿಸ್ತೀನಿ ಅಂತ ಹೇಳಿ ಅರ್ಜುನ್ ಎಂಟ್ರಿ ಕೊಡ್ತಿದ್ದಾರೆ. ಖಂಡಿತವಾಗ್ಲೂ ಅರ್ಜುನ್ ಬೇಲ್ ಕೊಡಿಸೋದು ಗ್ಯಾರಂಟಿ, ಭಾರ್ಗವಿ ಜೈಲಿಂದ ಬಿಡುಗಡೆಯಾಗಿ ಮನೆಗೆ ವಾಪಸ್ ಹೋಗೋದು ಗ್ಯಾರಂಟಿ, ಅಲ್ಲಿ ಹೋಗಿದ್ದೆ ಸಂಧ್ಯಾನ ತರಾಟೆಗೆ ತಗೊಳ್ಳೋದು ಗ್ಯಾರಂಟಿ.
ಕೊನೆಗೂ ನಕಲಿ ಅಸಲಿನ ಅಂತ ಫೈಂಡ್ ಔಟ್ ಮಾಡೋದು ಗ್ಯಾರಂಟಿ. ಹಾಗಿದ್ರೆ ಹೇಗಾಗುತ್ತೆ ಇದೆಲ್ಲ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.